ಇನ್ನು ಪರಿವಾರದಲ್ಲಿ ಹೊಂದಾಣಿಕೆ ಆಗಿರೋದು ಹೇಗೆ ಅಂತಂದರೆ, ಮೊದಲನೇ ಕೆಲಸ ನೀವೇನು ಮಾಡಬೇಕು ಅಂದರೆ ಪರಿವಾರಕ್ಕೆ ಸಮಯ ಕೊಡಬೇಕು. ಯಾರ್ಯಾರು ಸಮಯ ಕೊಡೋದಿಲ್ಲ, ಈ ಪರಿವಾರಗಳು ಚಿತ್ರ ಛಿದ್ರವಾಗ್ಬಿಡ್ತವೆ, ವಿಚಿತ್ರ ವಿಚಿತ್ರವಾಗಿ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗ್ಬಿಡ್ತವೆ. ಯಾರನ್ನೇ ಕೇಳಿ ಪ್ರತಿಯೊಬ್ಬ ಮನುಷ್ಯ busy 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 busy. ಏನು ಬ್ಯುಸಿ? ಅಂಬಾನಿ ಥರ ಬ್ಯುಸಿ, ಟಾಟಾ ಬಿರ್ಲಾ ಥರ ಬ್ಯುಸಿ, ಎಲಾನ್ ಮಸ್ಕ್ ಥರ ಬ್ಯುಸಿ, ವಾರನ್ ಬಫೆಟ್ ಥರ ಇವರೆಲ್ಲ ಬ್ಯುಸಿ. ಯಾಕೆಂದ್ರೆ ಇವರೆಲ್ಲ ಏನು ಲಕ್ಷ ಕೋಟಿ ಕೋಟಿ ಬಿಸ್ನೆಸ್ ಮಾಡ್ತಾವ್ರೆ, ಅದರಿಂದ ಬ್ಯುಸಿ. ಒಂದು ಹತ್ತು ಸಾವಿರ ಕೊಡಯಾ? ಏ ಹತ್ತು ಸಾವಿರ ದುಡ್ಡಿಲ್ಲ. ಸರಿ, ಒಂದು ಐದು ಸಾವಿರ ಕೊಡ, ಐದು ಸಾವಿರನೂ ಇಲ್ಲ. ಎರಡು ಸಾವಿರ ಕೊಡ, ಎರಡು ಒಂದು ಸಾವಿರ ಕೊಡ, ಐನೂರು ರೂಪಾಯಿ ಕೊಡ, ಐನೂರು ರೂಪಾಯಿನೂ ದುಡ್ಡಿಲ್ಲ. ಮತ್ತೇನಕ್ಕೆ ಬ್ಯುಸಿ? ಮತ್ತೆ ಯಾವ ಗನಂದಾರಿ ಕೆಲಸ ಮಾಡ್ತಾ ಇದೀಯ? ಏನ್ ದಬಾಕ್ತಾ ಇದೀಯ ನೀನು? ಹೆಂಡತಿ ಮಕ್ಕಳಿಗೋಸ್ಕರ ದುಡಿತಾ ಇದ್ದೀನಿ ದುಡಿತಾ ಇದ್ದೀನಿ ಅಂತಾರೆ, ಹೆಂಡತಿ ಮಕ್ಳಿಗೆ ಸಮಯನೇ ಕೊಡಲ್ಲ. ಮತ್ತೇನಕ್ಕೆ ದುಡಿತಾ ಇದ್ದೀರಪ್ಪ? ದುಡ್ದು ಏನ್ರಯ್ಯ ಪ್ರಯೋಜನ? ಹೇಳೋದೊಂದು ಮಾಡೋದೊಂದು, ಹೇಳುವುದು ಒಂದು ಮಾಡುವುದು ಇನ್ನೊಂದು, ನಂಬುವುದು ಹೇಗೋ ಕಾಣೆ, ಪದ್ಮಾವತಿ ಪತಿ ತಿರುಪತಿ ಶ್ರೀ ವೆಂಕಟಾಚಲಪತಿ. ಅಣ್ಣವ್ರ ಹಾಡು ಎಂತ ಅದ್ಭುತ. ಸೊ ಬ್ಯುಸಿ ಬ್ಯುಸಿ ಬ್ಯುಸಿ. ಯಾಕ ದುಡಿತಾ ಇದೆಯಾ? ಹೆಂಡತಿ ಮಕ್ಕಳಿಗೋಸ್ಕರ. ಹೆಂಡತಿ ಮಕ್ಕಳಿಗೆ ಸಮಯ ಕೊಡ್ದೇನೆ ನೀನ್ ದುಡ್ದು ಏನ್ ಮಾಡ್ತೀಯ? ಎಲ್ಲಿ ತಗೊಂಡೋಗಿ ಹಾಕ್ತೀಯ? ಊಟ ಬಟ್ಟೆ ಸೂರು ಮನುಷ್ಯನಿಗೆ ಮೂರು ಬೇಸಿಕ್ ನೀಡ್. ಇದಕ್ಕೆ ಬೇಕಾಗಿರೋಂತನ್ನ ಮೀರಿ ನೀವು ಎಷ್ಟು ಬೇಕಾದ್ರೂ ಮಾಡಿ, ಆದರೆ ಫ್ಯಾಮಿಲಿಗೆ ಕೂಡ ಗಮನ ಕೊಡಬೇಕು. ಫ್ಯಾಮಿಲಿಗೆ ಗಮನ ಕೊಡದಿರ ಏನು ಮಾಡಿ ಏನು ಪ್ರಯೋಜನ? ಒಂದು ಉದಾಹರಣೆ, ನನ್ನ ಲೈಫನ್ನು ನಾನು ನನ್ನ ಪರಿವಾರವನ್ನು ಅಂದರೆ ಪರಿವಾರದಲ್ಲಿ ಹೊಂದಾಣಿಕೆ ಆಗಿರುವುದು ಹೇಗೆ ತಿಳಿಸಿ ಅಂತ ಹೇಳಿದ್ದಕ್ಕೆ ನನ್ನ ಪರಿವಾರವನ್ನು ನಾನು ಹೇಗೆ ನಡೆಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಫಸ್ಟ್ ಪಾಯಿಂಟ್, ದಿನನಿತ್ಯ ಗಂಡ ಹೆಂಡತಿ ಮಕ್ಕಳು, ನನಗಿಬ್ಬರು ಮಕ್ಕಳು, ನಾಲ್ಕು ಜನನು ಕುಂತ್ಕೊಂಡು ಒಂದು ಗಂಟೆ ಕಾಲ ಕಳಿತೀವಿ. ಏನೋ ಅವ್ರವ್ರ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೋದು. ಅವ್ರ ಕಾಲೇಜಲ್ಲಿ ನಡೆದಿರೋದು, ಎಲ್ಲೋ ಫ್ರೆಂಡ್ಸನ್ನು ಮೀಟ್ ಮಾಡಕ್ಕೆ ಹೋಗಿರ್ತಾರೆ, ಫ್ರೆಂಡ್ಸಲ್ಲಿ ಮೀಟ್ ಮಾಡಿರೋದು, ಹೆಂಡತಿ ಪಾಪ ಮನೆಗೆ ಯಾರ್ಯಾರು ಬಂದಿದ್ರು, ಏನಾಯಿತು, ಹೊಸ್ದಾಗಿ ಏನು ಅಡುಗೆ ಮಾಡಿದ್ಲು, ನಾನು ಹಿಂಗೆ ನನ್ನ ಅನುಭವಗಳನ್ನು, ನಾನು ಇವತ್ತು ಯಾವ ರೀತಿ ಧ್ಯಾನ ಮಾಡಿದೆ, ನನಗೆ ವಿಶೇಷವಾದ ಅನುಭವಗಳು ಯಾವುದಾದ್ರೂ ಹಂಚ್ಕೊಳ್ತೀನಿ. ಇದಾಯಿತು. ಇನ್ನೊಂದು ನಿಮಗೆ ಉದಾಹರಣೆ ಮೂಲಕ ಹೇಳ್ತೀನಿ. ನಾನು ನಮ್ಮ ನನಗೊಂದಷ್ಟು ಜನ ಶ್ರೀಮಂತರು ಪರಿಚಯ ಇದ್ದಾರೆ, ನನ್ನನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ ಅವಾಗವಾಗ ಅಲ್ಲಿಗೆ. ಯಾಕೆ ಅಂದರೆ ಧ್ಯಾನ ಮಾಡಿಸೋದಕ್ಕೆ. ಧ್ಯಾನ ಅವ್ರಿಗೆ, ಕೆಲವ್ರಿಗೆ ಧ್ಯಾನ ಕಲಿಬೇಕಾಗುತ್ತೆ, ಕೆಲವ್ರು ಮಾಡ್ತಾರೆ, ಮಾಡಿ ಕಲ್ತ್ಕೊಳ್ತಾರೆ. ಮತ್ತೆ ಕೆಲವ್ರು ಧ್ಯಾನ ಕಲಿಯೋದು ಇಲ್ಲ, ಅವ್ರು ಮಾಡೋದು ಇಲ್ಲ. ಅವ್ರಿಗೆ ಧ್ಯಾನವನ್ನು ಮಾಡಿಸ್ಬೇಕಾಗುತ್ತೆ. ಆದ್ರಿಂದ ಧ್ಯಾನ ಮಾಡಿಸಿ ಅಂತೇಳಿ ನನ್ನನ್ನು ಕೆಲವೊಂದು ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗ್ತಾರೆ. ಅವರು ಇಂಡಿವಿಜುವಲ್ ಆಗಿ ನಿರ್ಜನ ಪ್ರದೇಶಗಳಿಗೆ ಕರ್ಕೊಂಡೋಗಿ ಅವ್ರಿಗೆ ಸಂಪೂರ್ಣವಾಗಿ ಧ್ಯಾನದ ಅನುಭವಗಳನ್ನು ಮಾಡಿಸ್ತೀನಿ. ಅದಕ್ಕೋಸ್ಕರ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ದಾರಿಲಿ ಹೋಗ್ಬೇಕಾದ್ರೆ ಈಗ ಒಂದು ಕಾಲ್ ಬಂತು, ಮಾತಾಡ್ತಿದ್ದೆ. ಸೊ ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ಅದರೊಂದಿಗೆ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಮಾತಾಡ್ತಾ ಆತ ಹಿಂಗೆ ಕೇಳಿದ್ರು, ವೆಯ್ಟ್ ಅಂತ ಹೇಳಿದೆ. ನಾನು ಆ ಕಡೆಯಿಂದ ಮಾತಾಡಿದಂತಹ ಮಹಿಳೆ ಮಹಿಳೆಯಿಂದ ಸುಮಾರೊಂದು ಮೂವತ್ತೇಳು ನಿಮಿಷ ಮೂವತ್ತೇಳು ನಿಮಿಷ ಮಾತಾಡಿದೆ. ಈತನಿಗೆ ಆಶ್ಚರ್ಯ, ಅಯ್ ಯಾರು ಗುರುಜಿ, ಯಾರು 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 ಅಂತ. ನಾನು ಮಾತಾಡಿ ಇರಪ್ಪ ಇರು ಅಂತ ಹೇಳ್ತಾ ಇದ್ದೀನಿ. ಕೊನೆಗೆ ಒಂದು ಚೀಟಿಲಿ ಬರ್ದ, ಲವರಾ ಅಂತ ಕೇಳ್ದ. ಹೌದು ಲವರು ಅಂತ ಹೇಳ್ದೆ. ಹೌದು ಲವರ್, ಆ ಓಕೆ ಓಕೆ, ಎಂಜಾಯ್ ಮಾಡಿ ಎಂಜಾಯ್ ಮಾಡಿ ಅಂತ. ಅದಾದ್ಮೇಲೆ ಅದು ಹುಡುಗಿನ ಆಂಟಿನಾ ಅಂತ ಪ್ರಶ್ನೆ ಮಾಡ್ದ. ಸೊ ಮೊದಲನೇದಕ್ಕೆ ಟಿಕ್ ಮಾರ್ಕ್ ಹಾಕಿದೆ, ಅಂದ್ರೆ ಹುಡುಗಿ ಅಂತ. ಓ ಸೂಪರ್, ನೀವು ಹುಡುಗಿನೆಲ್ಲ ಪಟಾಯಿಸ್ತೀರಾ ಅಂತ. ಹೌದೌದು ಪಟಾಯಿಸ್ತೀನಿ. ಸೊ ಎಲ್ಲ ಮಾತಾಡಾದ್ಮೇಲೆ ಓಕೆ ಚಿನ್ನ ಓಕೆ ಬಂಗಾರ ಅಂತೇಳಿ ಫೋನ್ ಕಟ್ ಮಾಡಿದೆ. ವಾಹ್, ಯಾವ ಗುರುಜಿ ಲವರ್ಸ್ ಬೇರೆ ಪಟಾಯಿಸ್ಬಿಟ್ಟಿದ್ದೀರಾ ಅಂತ. ಏ ಲವರ್ಸ್ ಅಂದ್ರೆ ತಪ್ಪು ತಿಳ್ಕೊಂಬೇಡ ಕಣಯ್ಯ, ನನ್ನ ಮಗಳವಳು ಅಂತ. ಮಗಳ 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 ಜೊತೆ ಮೂವತ್ತೇಳು ನಿಮಿಷ ಮಾತಾಡಿದ್ರು, ನಲ್ವತ್ತು ನಿಮಿಷ ಮಾತಾಡಿದ್ರ ಮಗಳ ಹತ್ರ. ಊನಯ್ಯ ನಲ್ವತ್ತು ನಿಮಿಷ ಮಾತಾಡಿದೆ. ಓಕೆ ಓಕೆ, ನಿಮ್ಮ ಮಗಳೆಲ್ಲೋ ಬೇರೆ ಕಡೆ ಇರ್ತಾರೆ ಅನ್ಸುತ್ತೆ, ಪಿ ಜಿಲೆಲ್ಲಾದ್ರೂ ಬಿಟ್ಟಿದ್ದೀರಾ, ಹೊರಗಡೆ ಹೊರ ರಾಜ್ಯದಲ್ಲೆಲ್ಲಾದ್ರೂ ಇಟ್ಟಿದ್ದೀರಾ? ಇಲ್ಲ, ನನ್ನ ಮನೇಲೇ ಇದ್ದಾಳೆ. ಮನೇಲೇ ಇದ್ದಾಳ? ಎಲ್ಲಿರೋದು ನಿಮ್ಮ ಮನೆ? ನನ್ನ ಆಫೀಸ್ ಮೇಲ್ಗಡೆನೆ ಮನೆ. ಅಯ್ಯೋ ದೇವ್ರೆ, ಮನೇಲೇ ಇರ್ತೀರಾ? ಮತ್ತೆ ಮಗಳ ಹತ್ರ ಮೂವತ್ತೇಳು ನಿಮಿಷ ಮಾತಾಡಿದ್ರು. ಹ್ಞೂ ಕಣಯ್ಯ ಮಾತಾಡ್ದೆ ಅಂತ. ಅಂದ್ರೆ ಅವನಿಗೆ ಅದು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಮಗಳ ಹತ್ರ ಮನೇಲೇ ಇದ್ದು ಮೂವತ್ತೇಳು ನಿಮಿಷ ಹೆಂಗ್ ಮಾತಾಡಕ್ ಸಾಧ್ಯ ಅಂತ. ನಾನು ಮಗಳ ಹತ್ರನೂ ಮಾತಾಡ್ತೀನಿ, ಮಗನ ಹತ್ರನೂ ಮಾತಾಡ್ತೀನಿ, ಹೆಂಡತಿ ಹತ್ರನೂ ಮಾತಾಡ್ತೀನಿ. ವರ್ಷಕ್ಕೆ ಎರಡು ಸಲ ಮೂರು ಸಲ ನಾನು ನನ್ನ ಹೆಂಡತಿ ಮಾತಾಡೋದಕ್ಕೆ ಕುಂತ್ಕೊಂಡ್ರೆ ರಾತ್ರಿ ಹತ್ತು ಗಂಟೆಗೆ ಶುರು ಮಾಡಿದ್ರೆ ಬೆಳಗಿನ ಜಾವ ಆಗ್ಬಿಟ್ಟಿರ್ತದೆ. ಎರಡು ಸಲ ಕಾಫಿ ಬರ್ತದೆ, ಒಂದ್ ಎರಡು ಸಲ ಟೀ ಬರ್ತದೆ, ಜಾಗರಣೆನೇ ಆಗ್ಬಿಡ್ತದೆ ನಮಗೆ. ಆದ್ರೆ ಅದು ಶಿವರಾತ್ರಿ ಅಲ್ಲ, ಯಾವುದೋ ಒಂದು ದಿವಸ ವಿಶೇಷವಾಗಿ ಆ ರೀತಿ ಕಚ್ಕೊಳ್ತದೆ. ಅದೇ ರೀತಿ ನನ್ನ ಹೆಂಡತಿ ಮಕ್ಕಳ ಹತ್ರ ಕೂಡ ಗಂಟೆಗಟ್ಟಲೆ ದಿನಗಟ್ಟಲೆ ಮಾತಾಡ್ತೀನಿ. ಹೊಸಬ್ರು ಬಂದಾಗ ಇಲ್ಲಿ ಯಾರು ಹೊಸಬ್ರು ಅಂತಿಲ್ಲ, ನಿಮಗೆ ನಾನು ಹೊಸಬ ಅಂತ ಕಾಣಿಸ್ತೀನಿ, ಆದ್ರೆ ನಾನು ನಿಮಗೆ ನಿಮ್ಮನ್ನ ನಾನು ಸ್ವೀಕರಿಸೋದು ಹೊಸಬ ಅಂತ ನಾನು ತಿಳ್ಕೊಳ್ಳೋದೇ ಇಲ್ಲ. ನನ್ನ ಹತ್ರ ನೇರವಾಗಿ ಬಂದವ್ರಿಗೆ ಅನುಭವ ಆಗಿರುತ್ತೆ, ಮುಕ್ತವಾಗಿ ಮಾತಾಡ್ತೀನಿ, ಯಾವುದೇ ಅಡೆತಡೆಗಳಿಲ್ಲದೇನೆ, ಯಾವುದೇ ಸಂಕೋಚಗಳೇ ಇಲ್ಲ ಅಲ್ಲಿ, ನಿಸ್ಸಂಕೋಚವಾಗಿ ಅದ್ಭುತವಾಗಿ ಎಷ್ಟೋ ವರ್ಷದ ಪರಿಚಯ ಇರೋ ರೀತಿ ಮಾತಾಡೋದು ನನ್ನ ಗುರುಗಳು ಹೇಳ್ಕೊಟ್ಟಂತಹ ವಿದ್ಯೆ. ಆದ್ರಿಂದ ಆ ರೀತಿ ಮಾತಾಡ್ತೀನಿ. ಅದು ಹೆಂಡತಿ ಮಕ್ಕಳಿಗೂ ಅನ್ವಯ. ಅವ್ರ ಹತ್ರ ಕೂಡ ತುಂಬಾ ಕ್ಲೋಸ್ ಆಗಿರ್ತೀನಿ, ಬಹಳ ಕ್ಲೋಸ್ ಆಗಿರ್ತೀನಿ. ಅಂದ್ರೆ ಆತ ಕೇಳಿದ್ದೇನು ಅಂದ್ರೆ, ಅಲ್ರಿ ಮನೇಲೇ ಇರ್ತೀರಾ ನೀವು, ಮಗಳು ಹೆಂಡತಿ ದಿನನಿತ್ಯ ನೋಡ್ತಾ ಇರ್ತೀರಾ, ಫೋನಲ್ಲಿ ಮೂವತ್ತೇಳು ನಿಮಿಷ ಮಾತಾಡ್ತೀರಾ, ಯಪ್ಪ ನನ್ ಕೈಲಿ ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಡೈಜೆಸ್ಟ್ ಮಾಡ್ಕೊಳಕ್ ಆಗಲ್ಲ. ಅಲ್ಲ, ಯಾಕಯ್ಯ ಮಾತಾಡ್ಬಾರ್ದು ಮಗಳ ಹತ್ರ ಮೂವತ್ತೇಳು ನಿಮಿಷ? ಅಲ್ಲ, ದಿನ ಮನೇಲಿ ಇರ್ತೀರಲ್ಲ, ನೋಡ್ತಿರಲ್ಲ, ಏನೋ ನೀವು ಅಮೆರಿಕದಲ್ಲಿ ಇದ್ದೀರಾ, ದುಬೈಯಲ್ಲಿ ಇದ್ದೀರಾ ಅಂದ್ರೆ ಮಗಳ ಹತ್ರ ಆ ಥರ ಮೂವತ್ತು ನಿಮಿಷ ಮಾತಾಡ್ಬೋದು. ಆದ್ರೆ ದಿನ ನಿನ್ನೆ ಮಾತಾಡಿದಿರಾ, ಇವತ್ತು ಬೆಳಿಗ್ಗೆ ಅವ್ರ ಜೊತೆಗೆ ನಾನು ಮನೆ ಬಿಟ್ಟಿದ್ದು ಐದು ಗಂಟೆಗೆ, ಮಗಳು ಎದ್ದಿರ್ಲಿಲ್ಲ. ಎದ್ದಿದ ತಕ್ಷಣನೇ ಬರ್ತಾಳೆ, ನನಗೆ ಒಂದು ಹಗ್ ಮಾಡ್ತಾಳೆ, ಒಂದು ಪಪ್ಪಿ ಕೊಡ್ತಾಳೆ. ಸೊ ಅದು ಅವಳಿಗೆ ಮಿಸ್ ಆಗಿದೆ, ಏನ್ ಪಾಪ ಎಲ್ಲಿದ್ದೀರಾ ಏನು ಅಂತ ಕೇಳೋದು, ಹಿಂಗೆ ಹಿಂಗೆ ಆಯ್ತು ಅಂತ ಯಾವುದೋ ಒಂದು ವಿಷಯಗಳು ಟಾಪಿಕಲ್ಲಿ ಮಾತಾಡ್ಕೊಂಡು ಇದು ಮಾಡ್ತಾ ಇದ್ದೆ.
ಸೊ ಹಂಗಾದ್ರೆ ನಾವು ಹಿಂಗೆ ಮಾಡ್ಬೇಕಾ ಅಂತ. ನನ್ನನ್ನು ಕಾಪಿ ಮಾಡಬೇಡ ನೀನು, ನಿನಗೆ ಇಚ್ಛೆ ಇದ್ರೆ ಮಾಡು. ನನ್ನನ್ನು ಕಾಪಿ ಮಾಡ್ತೀನಿ ಅಂತೇಳಿ ಯಾರ್ದೋ ನಾವು ಬಾಲ ಹಿಡ್ಕೊಂಡು ಹೋಗ್ಬಿಟ್ರೆ ಸೋತೋಗ್ಬಿಡ್ತೀರಿ. ನಿನಗೆ ಅದು ಇಚ್ಛೆ ಇರ್ಬೇಕು. ನನಗಿದು ಇಚ್ಛೆ ಇದೆ, ನನಗೆ ಬಹಳ ಬಹಳ ಇಷ್ಟ. ನನ್ನ ಹೆಂಡತಿ, ಮಕ್ಕಳು, ಮಗಳು, ಮಗ, ನನಗೆ ಯಾರ್ಯಾರು ಆತ್ಮೀಯರಿದ್ದಾರೆ ಇವ್ರಿಗೆಲ್ಲರಿಗೂ ನಾನು ಹೆಚ್ಚಿನ ಸಮಯವನ್ನು ಕೊಡ್ತೀನಿ ಖಂಡಿತವಾಗ್ಲೂ. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ನಾನು ಮಾತಾಡ್ತೀನಿ ಅಂತ ನೀವು ಮಾತಾಡಕ್ಕೆ ಹೋದ್ರೆ ಆಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಆ ಥರದ್ದೆಲ್ಲ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಆದ್ರಿಂದ ಸಂಸಾರವನ್ನ ನಾವು ಬಲಪಡಿಸ್ಬೇಕು ಅಂದರೆ ಅವ್ರಿಗೆ ಹೆಚ್ಚು ಸಮಯವನ್ನು ಕೊಡಬೇಕು, ಆರೈಕೆ ಕಾಳಜಿಯನ್ನು ಮಾಡಬೇಕು, ಪ್ರೀತಿ ಸ್ವತಂತ್ರವನ್ನು ನೀಡಬೇಕು. ಅವ್ರಿಗೆ ನಾವು ಹೇರಳವಾಗಿ ಅವ್ರ ಜೊತೆ ಸಮಯ ಕಳೆದ್ರೆ, ಹೇರಳವಾಗಿ ಅಂದರೆ ಏನು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಕುಂತ್ಕೊಂಡಿರಿ ಅಂತಲ್ಲ, ಸಿಕ್ಕಿರೋ ಸಮಯವನ್ನ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಕಲಿಬೇಕು. ಆತ್ಮ ಸಮೃದ್ಧಿ ಯೋಗಕ್ಕೆ ಬನ್ನಿ. ಕುಟುಂಬ ಅನ್ನೋ ಸಬ್ಜೆಕ್ಟ್ ಅಂದರೆ ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಕರ್ಮ ಸಿದ್ಧಾಂತಗಳು, ಆರೋಗ್ಯ, ತೃಪ್ತಿ, ನೆಮ್ಮದಿ, ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ, ಇದೆಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಅದು ಬಂದಾಗ ಗೊತ್ತಾಗುತ್ತೆ ನಿಮ್ಗೆ ಅದರ ಬಗ್ಗೆ.